ಸಿ ಒ ಡಿ ತನಿಖೆಗೆ ವಹಿಸಿದ್ದಾರೆ, ಆಣೆ ಪ್ರಮಾಣ ನಡೆದಿದೆ.
ನೋಡಿ, ಈಗ ಸಿ ಒ ಡಿ ಕೊಡುವಂಥದ್ದು ಅವಶ್ಯನೇ ಇರಲಿಲ್ಲ.
ಒಂದು ಒಂದು ಇಶ್ಯೂ ಯಾಕೆ ಇಷ್ಟು ಬೆಳೀತಾ ಇದೆ?
ವಿಧಾನ ಪರಿಷತ್ತಿನ ಸಭಾಪತಿಗಳು ಹೇಳಿದ್ದಾರೆ, ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಅಂತೇಳಿ. ಒಂದು. ಎರಡನೇದು, ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ. ಒಬ್ಬ ಸಿಟ್ಟಿಂಗ್ ಜಡ್ಜ್ನಿಂದ ನ್ಯಾಯಾಂಗ ತನಿಖೆ ಆಗ್ಬೇಕಂತ ನಾವು ಕೇಳ್ತಾ ಇದ್ವಿ. ನಮಗೆ ಸಿ ಒ ಡಿ ಮೇಲೆ ವಿಶ್ವಾಸ ಹೋಗ್ಬಿಟ್ಟದ. ಮೊನ್ನೆ ಇಬ್ಬರು I P S ಅಧಿಕಾರಿಗಳು ಬೆಂಗಳೂರು ಬೆಳಗಾವಿಯಲ್ಲಿ ನಡ್ಕೊಂಡಂಥ ರೀತಿ ನೋಡ್ಬಿಟ್ರೆ, ಒಬ್ಬ ಎ ಡಿ ಜಿ ಪಿ ರ್ಯಾಂಕ್ನ ಬಂದು ಲಾಠಿ ಚಾರ್ಜ್ ಲಾಠಿ ಮಾಡ ಚಾರ್ಜ್ ಮಾಡೋದೇ ತಪ್ಪು. ವಿದೌಟ್ ಡ್ರೆಸ್, ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು A D G P rank ಒಬ್ಬ I P S ಅಧಿಕಾರಿ ಮಾಡಿದ್ದು ದೊಡ್ಡ ಅಕ್ಷಮ್ಯ ಅಪರಾಧ. ಅದ್ರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿ, ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ. ಹಿಂಗೆ ಫೋನ್ ಹಿಡಿದಂಥ ಪುಣ್ಯಾತ್ಮ ಮೂರು ತಾಸುಗಟ್ಟಲೆ ಫೋನ್ ಮಾಡ್ದ, ಮಾತಾಡ್ತಿದ್ದ. ಯಾರು ಜೋಡ ಅದ್ರ ಕಾಲ್ ರೆಕಾರ್ಡ್ಸ್ ಏನದ ಅದನ್ನ ಬಹಿರಂಗ ಪಡಿಸ್ಬೇಕು. ಯಾರ ಜೋಡ ಮಾತಾಡ್ತಿದ್ದ? ಡಿ ಕೆ ಶಿವಕುಮಾರ್ ಜೋಡ ಮಾತಾಡ್ತಿದ್ದು ಅಥವಾ D G P D G I G P ಜೋಡ ಮಾಲಕ ಮಾತಾಡಕತ್ತಿದ್ದು? ಏನೇನವ್ರು ಸಂದೇಶ ಕೊಟ್ಟರು. ನನಗನ್ನಿಸ್ತದೆ ಸಿಟಿ ರವಿನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು. ಅವರ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು, ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿಯ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕ ಇದ್ರು. ಯಾರು ಅವರ ಅಧಿಕಾರಿಗಳು? ಇದನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡೋದಿದ್ರೆ ಮೊದಲು ಇದನ್ನು ಬಹಿರಂಗಪಡಿಸಿ. ಆ ಪೊಲೀಸ್ ಕಮಿಷನರ್ ಯಾರು ಕೂಡ ಮಾತಾಡ ಮೂರು ತಾಸುಗಟ್ಟಲೆ ಹಿಂಗೆ ಹಿಡಿದಿದ್ದು ಮೊಬೈಲೇ ಬಿಟ್ಟಲ್ಲ. ನಾನೇ ಸಾಕ್ಷಿ ಅದನ್ನ. ಹಿಂಗೆ ಹಿಂಗೆ ಏನು ಹಿಡ್ದಲ್ಲ, ಆ ಕಡೆ ಓಡ್ ಹೋಗ್ತಿದ್ದ, ಈ ಕಡೆ ಓಡ್ ಹೋಗ್ತಿದ್ದ, ಆ ಕಡೆ ಓಡ್ ಹೋಗ್ತಿದ್ದ. ಏನು ಮಾತಾಡೋದು ಹಿಂಗೆ I P S officer ಇವರಿಬ್ಬರನ್ನು ನೋಡ್ಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ, ದಾಂಧಲಿ ಮಾಡ್ತಾರೆ, ಕೊಲೆ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಸು ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನುವಂಥದ್ದು. ಬೆಳಗ್ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು, ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈ ಅಂತದ್ದು. ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.